ಚಾಮರಾಜನಗರ ಎಚ್ಎಸ್ಸಿ ಮಹದೇವಪ್ಪ ಅಭಿಮಾನಿ ಬಳಗದ ವತಿಯಿಂದ ಎಸ್ ಜಯಣ್ಣ ಅವರ ಎಪ್ಪತ್ತೈದನೇ ವರ್ಷದ ವಜ್ರ ಮಹೋತ್ಸವ ಜನ್ಮ ಜಯಂತಿ ಕಾರ್ಯಕ್ರಮ ಹಾಗೂ ಸುನಿಲ್ ಬೋಸ್ ಅವರ ಸಂಸದರಾಗಿ ಒಂದು ವರ್ಷ ಯಶಸ್ವಿಯಾಗಿ ಪೂರೈಸಿದ ಸಂಭ್ರಮ ಕಾರ್ಯಕ್ರಮವನ್ನ ಸೆಪ್ಟೆಂಬರ್ ಒಂಬತ್ತರಂದು ಮಂಗಳವಾರ ಯಳಂದೂರು ತಾಲೂಕಿನ ವಡಗೆರೆ ಗ್ರಾಮದಲ್ಲಿ ಆಯೋಜಿಸಲಾಗಿದೆ ಎಂದು ಎಚ್ಎಸ್ಸಿ ಮಹದೇವಪ್ಪ ಅಭಿಮಾನಿ ಬಳಗದ ಅಧ್ಯಕ್ಷ ಡಾಕ್ಟರ್ ವಿಎನ್ ಮಹದೇವಯ್ಯ ಹೇಳಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಗ್ರಾಮದ ಐಶ್ವರ್ಯ ಫಂಕ್ಷನ್ ಹಾಲ್ನಲ್ಲಿ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಆರಂಭವಾಗುವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಕೊಳ್ಳೇಗಾಲ ಜೇತವನ ಬುದ್ಧವಿಹಾರದ ಮನೋರಕ್ಷಿತ ಭಂತೆ, ತಿ ನರಸೀಪುರದ ನಳಂದ ಬುದ್ಧವಿಹಾರದ ಬೋಧಿರತ್ನ ಭಂತೆ ವಹಿಸಲಿದ್ದಾರೆ. ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ, ಸಂಸದರಾದ ಸುನಿಲ್ ಬೋಸ್ ಉಪಸ್ಥಿತಿ ವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎನ್ ಜಯಣ್ಣ ಹಾಗೂ ಸಂಸದ ಸುನಿಲ್ ಬೋಸ್ ಅವರ ಅಭಿಮಾನಿಗಳು, ಹಿತೈಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಮಹದೇವಯ್ಯ ಮನವಿ ಮಾಡಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಪಿ ಸಂಘಸೇನಾ, ಮರಿಸ್ವಾಮಿ ಚಾಟಿಪುರ, ರಾಜೇಂದ್ರ ಹೊನ್ನೂರು, ಸುಂದರ್ ಕಲಿವೀರ್ ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡ ನಾಯ್ಕ, PrajaPower TV, ಚಾಮರಾಜನಗರ.
ಅವರ ಕುಟುಂಬದವರು ಕೂಡ ಮತ್ತು ವಿಶೇಷವಾಗಿ ಜಯಣ್ಣ ಅಭಿಮಾನಿಗಳು, ಪತ್ರಿಕಾ ಮಾಧ್ಯಮದವರು ಮತ್ತು ಎಲ್ಲ ಸ್ನೇಹಿತರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಜಯಣ್ಣವರ ಸ್ವಲ್ಪ ಕಿರುಪರಿಚಯವನ್ನು ಮಾಡ್ಕೊಡ್ತೀನಿ. ಜಯಣ್ಣವರು ಸು ಪುಟ್ಟನಂಜಮ್ಮ ಮತ್ತು ಸಣ್ಣಯವರ ಮಗನಾಗಿ ಮಾಮಳ್ಳಿಯಲ್ಲಿ ಜನಿಸಿ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಅದೇ ಗ್ರಾಮದಲ್ಲಿ ಮುಗಿಸಿ, ನಂತರ ಪದವಿಯನ್ನು ಮುಗಿಸಿ, ಸ್ನಾತಕೋತ್ತರ ಪದವಿಯನ್ನು ಮಾನಸ ಗಂಗೋತ್ರಿಯಲ್ಲಿ ಮುಗಿಸಿ, ಅಲ್ಲಿಂದ ವಿದ್ಯಾರ್ಥಿ ದೆಸೆಯಿಂದಲೇ ವಿದ್ಯಾರ್ಥಿ ನಾಯಕರಾಗಿ, ಅನಂತರ ವಿ ಶ್ರೀನಿವಾಸ ಪ್ರಸಾದರವರ ಅವರ ಅನುಯಾಯಿಯಾಗಿ, ಅವರ ಶಿಷ್ಯನಾಗಿ ಪ್ರ ರಾಜಕೀಯ ಪ್ರವೇಶ ಮಾಡಿ, ತದನಂತರ ಸಿದ್ದರಾಮಯ್ಯವರ ಶಿಷ್ಯರಾಗಿ ರಾಜಕೀಯವನ್ನು ಪ್ರವೇಶ ಮಾಡಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮೊದಲನೇದಾಗಿ ಚುನಾವಣೆಗೆ ಸ್ಪರ್ಧಿಸಿ ಜಯಗಳಿಸ್ತಾರೆ. ನಂತರದಲ್ಲಿ ಸೋಲನ್ನ ಕಂಡು ಮತ್ತೆ ಎರಡು ಸಾವಿರದ ಹದಿಮೂರರಲ್ಲಿ ಕೂಡ ಎರಡನೇ ಬಾರಿ ಎಮ್ ಎಲ್ ಎ ಆಗಿ, ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತ್ಮೂರು ಎಲೆಕ್ಷನ್ಲಿ ಟಿಕೆಟ್ ಸಿಗಬೇಕಾಗಿತ್ತು. ಕೃಷ್ಣಮೂರ್ತಿ ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟು ಅವ್ರನ್ನ ಜಯಶೀಲರಾಗಿ ಮಾಡಿ, ಮತ್ತೆ ತದನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷರಾಗಿ, ಕ್ಯಾಬಿನೆಟ್ ದರ್ಜೆಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಅವರು ವಿಧಿವಶರಾಗ್ತಾರೆ.
ಇದು ಅವರ ಪರಿಚಯ. ಹಾಗಾಗಿ ಅವರು ಇಲ್ಲದೇ ಕೂಡ ಅವರ ಅಭಿವೃದ್ಧಿ ಕಾರ್ಯಗಳು, ಅವರ ಒಳ್ಳೆತನ, ಅವರ ಒಳ್ಳೆ ಪ್ರಾಮಾಣಿಕತೆ, ಅವರ ನಡತೆ ಎಲ್ಲರೂ ಕೂಡ ನಾವು ಅವರ ಅವರ ಜೊತೆ ಒಡನಾಟ ಇದ್ದ ಕಾರಣ ನಾವೆಲ್ಲರೂ ಸೇರಿ ಅವರ ನೆನಪಿನಲ್ಲಿ ನಾವು ಅವ್ರನ್ನ ಮರಿಬಾರದು. ಈ ಕ್ಷೇತ್ರಕ್ಕೆ ಅಪಾರವಾದ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಮತ್ತು ಒಳ್ಳೆಯ ವ್ಯಕ್ತಿ. ಇವತ್ತು ಎಲ್ಲ ಅಧಿಕಾರ ಇದ್ದ ಕಡೆ ಮಾಡ್ತಾರೆ, ಅದರ ವ್ಯಕ್ತಿನ ಯಾರೂ ಮರಿಬಾರ್ದು. ಎಲ್ಲರೂ ಸೇರಿ ಪತ್ರಿಕೆಯವರು, ಸ್ನೇಹಿತರುಗಳು, ಎಸ್ ಎಸ್ ಜಯಣ್ಣರವರ ಎಪ್ಪತ್ತೈದನೇ ವರ್ಷದ ವಜ್ರಮಹೋತ್ಸವ ಕಾರ್ಯಕ್ರಮವನ್ನು ಮತ್ತು ನಮ್ಮ ಈ ಕ್ಷೇತ್ರದ ಜನಪ್ರಿಯ ಸಂಸದರಾದಂತಹ ಸುನಿಲ್ ಬೋಸ್ರವರ ಸಂಸದರಾಗಿ ಒಂದು ವರ್ಷ ಪೂರೈಸಿದ ಸಂದರ್ಭದ ಸಂತೋಷದ ಕಾರ್ಯಕ್ರಮವನ್ನು ಜಂಟಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಳಂದೂರು ತಾಲೂಕು ವಡಗೆರೆ ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಎಪ್ಪತ್ತೈದನೇ ವರ್ಷ ಆಗಿದೆ ಮತ್ತು ಜಯಣ್ಣವರು ಕಳೆದ ವರ್ಷ ನಾವು ಬ ಬರ್ತ್ಡೇ ಮಾಡಿದಾಗ, ಜಯಂತಿ ಮಾಡಿದಾಗ ಅವರು ಎಪ್ಪತ್ನಾಲ್ಕನೇ ವರ್ಷದಲ್ಲಿ ಕೊಳ್ಳೇಗಾಲದಲ್ಲಿದ್ದರು. ಈ ವರ್ಷ ಅವರು ಇಲ್ಲದ ಕಾರಣ ಅವರ ಇಲ್ಲದ್ರು ಕೂಡ ನಾವೆಲ್ಲ ಅಭಿಮಾನಿಗಳು ಕಾರ್ಯಕ್ರಮ ಮಾಡಿ ಜೊತೆ ನಾವೆಲ್ಲ ಮತ್ತು ಸ್ನೇಹಿತರು ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಅಲ್ಲಿ ನಡೀತಾ ಇರೋದಕ್ಕೆ ನನಗಿಂತ ಹೆಚ್ಚಾಗಿ ನಮ್ಮ ಸ್ನೇಹಿತರುಗಳು ಬಹಳ ಶ್ರಮ ಹಾಕ್ತಾ ಇದ್ದಾರೆ. ಪ್ರತಿ ಇಡೀ ಪೂರ್ತಿ ಜಿಲ್ಲೆ ಪೂರ್ತಿಯಿಂದ ಜನ ಬರ್ತಾ ಇದ್ದಾರೆ. ಗುಂಡ್ಲುಪೇಟೆ, ಚಾಮರಾಜನಗರ, ಮರಳ್ಳಿ, ಯಳಂದೂರು, ಹನೂರು, ಕೊಳ್ಳೇಗಾಲ, ಇಡೀ ಜಿಲ್ಲೆ ಪೂರ್ತಿ ಅವರ ಅಭಿಮಾನಿಗಳು, ನಮ್ಮ ಸ್ನೇಹಿತರುಗಳು ಮತ್ತು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಎಲ್ಲರೂ ಸೇರಿ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ತಾವು ಕೂಡ ಇದರಲ್ಲಿ ಭಾಗವಹಿಸಬೇಕು ಅಂತೇಳಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ.